ಹಾಯ್ ಹಲೋ ನಮಸ್ಕಾರ, ಎಂಚೊಳ್ಳರು? ಯಾನಂತೂ ಕ್ಷೇಮ, ನಿಕ್ಲು ಕ್ಷೇಮತೆ. ಇನಿ ಯಾನ್ ಕೆರೆಂಗದ ಕಜಿಪು ಮಲ್ಪುಗಂದು ರಡ್ಡ್ ಕೆರೆಂಗ್ ಗೆತೊಂದೆ. ಅವೆನ್ ಲಾಯ್ಕ್ ಚೋಳಿ ಗೆತ್ತುದು ಎಲ್ಲೆಲ್ಯ ತುಂಡು ಮಲ್ತುದು ದೀವೊಂದೆ. ಅವೆನ್ ಇತ್ತೆ ಲಾಯ್ಕ್ ದೆಕ್ಕುದು ಬೇಯರೆ ದೀಕ. ಒಂಜಿ ಪಾತ್ರೆಗ್ ಪಾಡ್ದು ಬೇಯರೆ ದೀಕ. ರುಚಿಗೆ ತಕ್ಕಾದ್ ಒಂಜರೆ ಚಮಚದಾತ್ ಉಪ್ಪು ಪಾಡುವೆ. ಅವೆಕ್ ಮಸಾಲೆ ರೆಡಿ ಮಲ್ಪುಗ. ಅರ್ಧ ಗಡಿ ತಾರಾಯಿ, ನಾಲೈನ್ ಮುಂಚಿ, ಒಂಜಿ ಚಮಚ ಕೊತ್ತಂಬರಿ, ಒಂದು ಕಾಲು ಚಮಚ ಜೀರಿಗೆ, ಒಂಚೂರು ಪುಳಿ, ಒಂಜಿ ಬೆಳ್ಳುಳ್ಳಿ ನೆನ್ ಮಾತ ಬೊಕ ಒಂಜಿ ಚಿಟಿಕೆದತ್ ಮಂಜಲ್ ಉಂದೆನ್ ಕಡೆದು ನೈಸ್ ಕಡೆದು ದೀತೆ. ಒಂಜಿ ಪಾತ್ರೆಗ್ ಪಾಡೊಂದುಲ್ಲೆ ನೈಸ್ ಕಡೆದು. ಅವೇ ಜಾರ್ಗ್ ಒಂತೆ ನೀರ್ಲ ಪಾಡ್ದು ಪಾಡೊನ್ವೆ. ನಂಕ್ ಏತ್ ಸಾರು ಬೋಡು ಅಂದಾಜಿ ಮಲ್ತೊನೊಡು. ದಾಯೆ ಪಂಡ ಕೆರೆಂಗ್ ಬೇಯ್ತನಕ ಅವು ಗಟ್ಟಿ ಆವೊಂದು ಪೋಪುಂಡು. ಅಂಚಾದ್ ನಮ ಸಾರು ಚೂರು ಜಾಸ್ತಿ ದೀವೊಡು ಬೇಯರೆಗ್. ಅವೆಕ್ ಇತ್ತೆ ಟೊಮೆಟೊಲ ನೀರುಳ್ಳಿ ಕಟ್ ಮಲ್ತುದು ಪಾಡೊನ್ವೆ. ಸಾರು ಕೊದಿನಗ ಅವು ಬೇಯೊಂಡು ಬೇಯ್ಪುಂಡು. ಅಂಚಾದ್ ಅವೆಕೆ ಪಾಡುವೆ ಇತ್ತೆನೆ. ಇತ್ತೆ ಉಂದೆನ್ ಕೊದಿಯರ ದೀಕ. ಲಾಯ್ಕ್ ಕೊದಿದನಗ ಅದಗನೆ ಬೇಯ್ಪಾಯಿನಂಚಿನ ಕೆರೆಂಗನ್ ಬೊಕ ಐಕ್ ಪಾಡೊಡು. ಸಾರು ಕೊದಿನ ತೂಕ ಇತ್ತೆ ಮುಚ್ಚಳ ಗೆತ್ತುದು ಕೊದಿಯೊಂದುಂಡು ಲಾಯ್ಕ್ ಮಲ್ತುದು. ನಂಗೆ ಸಾರು ಅದ ಉಂಡ ತೂಕ. ಇತ್ತೆನೆ ಉಪ್ಪು ಪೂರ ಪಾಡೊನೊಡು. ಬೊಕ್ಕ ಕೆರೆಂಗ್ ಪಾಡ್ನೆರ್ದ್ ಬೊಕ್ಕ ಉಪ್ಪು ಪಾಡ್ಯರೆ ಆಪುಜಿ. ಇತ್ತೆ ಟೇಸ್ಟ್ ಪೂರ ತೂದು ಬೇಯ್ಪಾಯಿನ ಕೆರೆಂಗನ ಪಾಡೊನೊಡು. ಯಾನಿತ್ತೆ ಪಾಡೊನ್ನೆ ನೆಕ್ಕ್. ಪಾಡ್ನಗ ಒಂತೆ ಜಾಗ್ರತೆ ಮಲ್ತೊನೊಡು, ರಟ್ಟುಂಡು ಇಜ್ಜಿಂಡ ಸಾಂಬಾರು. ತೂಲೆ ಪಾಡ್ದಾಂಡ್ ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ಪುಗ ನಮ. ಒಂಜಿ ಕುದಿ ಬತ್ತುಂಡ ಆಂಡ್. ಮಿಕ್ಸ್ ಮಲ್ತಾಂಡ್ ತೂಲೆ ಮುಚ್ಚಳ ದೀಪೇನ. ಒಂಜಿ ಕುದಿ ಲಾಯ್ಕದ ಕುದಿ ಒಂಜಿ ಬರಡ್. ಇತ್ತೆ ಯಾವು ತೂಕ ಕುದಿ ಬತ್ತನ ತೂಕ. ವಾವ್, ಲಾಯ್ಕ್ ಒಂಜಿ ಕುದಿ ಬೈದುಂಡು ತೂಲೆ. ಗಟ್ಟಿ ಆವೊಂದು ಪೋಪುಂಡು ಅವು ಬೇಯ್ಲೆಕನೆ ಗಟ್ಟಿ ಆವೊಂದು ಪೋಪುಂಡು, ಗಸಿ ಗಸಿ ಆಪುಂಡು ಕೆರೆಂಗ್. ಉಂದಿತ್ತೆ ಯಾವು ಇತ್ತೆ ಈತ್ ಯಾವು ಕೊದಿನ ಇತ್ತೆ ಯಾವು ಉಪ್ಪು ಪೂರ ಕರೆಕ್ಟ್ ಆದನ ಒಂಜಿ ಪಾತ್ರೆ ಪಾಡುವೆ. ತೂಲೆ ಏತ್ ಲಾಯ್ಕ್ ಬೈದಿನ ತೂಲೆ. ಕೆರೆಂಗದ ಕಜಿಪು ರೆಡಿ ಆತುಂಡು. ಈ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Thank you.